ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ನಮ್ಮೆಲ್ಲರ ಪ್ರೀತಿಯ ನಾಯಕರಾದಂಥ ಶ್ರೀ ಪ್ರಮೋದ್ ಮಧ್ವರಾಜ್ ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ, ಕಾರ್ಯಕ್ರಮದ ಮುಂದೆ ಈ ವೇದಿಕೆ ದಿವ್ಯ ಪ್ರಭೆಯನ್ನು ನಾವು ಕಾಣ್ತಾ ಇದ್ದೇವೆ. ಹೆಗ್ಗಡೆ ಮನೆತನದ ಸತ್ಯಧರ್ಮದ ಶಕ್ತಿಯನ್ನ ಕಂಡು ಪರಶಿವ ನೇತ್ರೆಯ ತಟವಾದ ಕುಡುಮಪುರವನ್ನ ಧರ್ಮಸ್ಥಳವನ್ನಾಗಿಸಿ ನೆಲೆಯನ್ನ ಕಂಡ ಮಹಾಮಹಿಮ ಮಂಜುನಾಥನ ಆರಾಧಕರಾಗಿ ಸಾಮಾಜಿಕ, ಶೈಕ್ಷಣಿಕ, ಆರೋಗ್ಯ ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ಮನುಕುಲದ ಏಳಿಗೆಗಾಗಿ ಶ್ರಮಿಸ್ತಾ ಕೋಟ್ಯಾಂತರ ಹೃದಯಗಳಲ್ಲಿ ದೇವರಾಗಿರುವಂಥ ನಮ್ಮೆಲ್ಲರ ಪ್ರೀತಿಯ ಪೂಜ್ಯರು ಪದ್ಮವಿಭೂಷಣ ಕರ್ನಾಟಕ ರತ್ನ ನಾಡೋಜ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಶುಭ ಸಂಶನೆಯ ಸಮಯ.
ನಮ್ಮೆಲ್ಲರ ಗೌರವ ಮತ್ತು ನಿತ್ಯದ ಧ್ಯಾನಕ್ಕೆ ಸುಯೋಗ್ಯರಾದ ಯೋಗ್ಯರಾದಂಥ ಪೂಜ್ಯ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂದವರಿಗೆ ವಂದಿಸಿ, ಕಿರಿಯ ಶ್ರೀಪಾದರಿಗೆ ವಂದಿಸಿ, ಇವತ್ತು ಸನ್ಮಾನಿತರಾಗುವಂಥ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರವರಿಗೆ ಕೂಡ ವಂದಿಸಿ, ನಮ್ಮ ಆತ್ಮೀಯರು ಮತ್ತು ಅನೇಕ ವರ್ಷಗಳ ನಮ್ಮ ಪ್ರೀತಿಯ ಶ್ರೀ ಬೇಲಿಮಠದ ಶ್ರೀ ಶ್ರೀ ಶಿವರುದ್ರ ಸ್ವಾಮೀಜಿಯವರು ಮತ್ತು ಅವರ ಶ್ರೀಗಳವರಿಗೆ ವಂದಿಸಿ, ಸನ್ಮಾನ್ಯ ಶ್ರೀ ಸಚಿವರಾದ ಪ್ರಮೋದ್ ಮಧ್ವರಾಜ್ ಅವರೇ, ವಿನಯ್ ಕುಮಾರ್ ಸೊರಕೆ ಅವರೇ, ಮತ್ತಿತರ ಎಲ್ಲ ವೇದಿಕೆಯಲ್ಲಿರುವ ಗಣ್ಯರೇ, ಎಲ್ಲ ಅಭಿಮಾನಿಗಳೇ, ಇವತ್ತು ನಮ್ಮ ಭಾರತ ದೇಶ ಬಡ ರಾಷ್ಟ್ರ ಅಂತ ವಿಶ್ವದಲ್ಲಿ ಸ್ವಲ್ಪ ಜನ ತಿಳ್ಕೊಂಡಿದ್ದಾರೆ. ಪೂಜ್ಯ ಶ್ರೀ ಪೇಜಾವರ ಶ್ರೀಗಳವರು ಯಾವಾಗಲೂ ಹೇಳ್ತಾರೆ, ನಮ್ಮದು ಬಡ ರಾಷ್ಟ್ರ ಅಲ್ಲ, ಬಡ ರಾಷ್ಟ್ರ ಅಂತ. ಅಂದರೆ ಅದರ ಅರ್ಥ ಹಿಂದಿಯ ಬಡ. ನಾವು ಕನ್ನಡದ ಬಡ ರಾಷ್ಟ್ರ ಆದರೆ ಪೇಜಾವರ ಶ್ರೀಗಳು ಅದನ್ನು ಸ್ವಲ್ಪ ದೀರ್ಘ ಹಾಕಿ ಬಡ ರಾಷ್ಟ್ರ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮದು ಬಡ ರಾಷ್ಟ್ರ ಅಲ್ಲ, ಬಡ ರಾಷ್ಟ್ರ. ಯಾಕೆಂದರೆ ಆರ್ಥಿಕವಾಗಿ ಮತ್ತು ಇತರ ವೈವಿ ಭಾಳ ಪ್ರಗತಿಪರ ರಾಷ್ಟ್ರಗಳೊಂದಿಗೆ ನಮ್ಮನ್ನು ನಾವು ಹೋಲಿಸಿಕೊಂಡ್ರೆ ನಮ್ಮ ಕೆಲವು ಆರ್ಥಿಕ ವಿಚಾರಗಳಿಂದಾಗಿ ಮತ್ತು ನಮ್ಮ ಬದುಕಿನ ಜೀವನ ಶೈಲಿಯಿಂದಾಗಿ ನಾವು ಹಿಂದುಳಿದವರು ಅಂತ ಅನ್ನಿಸಿಕೊಂಡರೂ ಕೂಡ ಇವತ್ತು ಎಲ್ಲ ವಿಶ್ವದ ರಾಷ್ಟ್ರಗಳು ಕೂಡ ನಮ್ಮ ದೇಶಕ್ಕೆ ನಮ್ಮ ಆಧ್ಯಾತ್ಮಿಕ ಚಿಂತನೆಗಳ ಬಗ್ಗೆ, ಧಾರ್ಮಿಕ ವಿಚಾರಗಳ ಬಗ್ಗೆ ಮತ್ತು ಬದುಕಿನ ಸಂಕೀರ್ಣತೆಯನ್ನು ಗುರುತಿಸಿ ಬದುಕನ್ನು ಯಶಸ್ವಿಯಾಗಿ ಸಾಗಿಸುವ ನಮ್ಮ ತಂತ್ರದ ಬಗ್ಗೆ ಗೌರವವನ್ನು ಇಟ್ಟುಕೊಂಡಿದ್ದಾರೆ.
ಈಗಾಗಲೇ ನಾವು ತಿಳಿದ ಹಾಗೆ ಕಳೆದ ನೂರು ವರ್ಷಗಳಲ್ಲಿ ನಮ್ಮ ಶಿವಾನಂದ ಸ್ವಾಮೀಜಿಯವರು ಹರಿದ್ವಾರ ಅವರು, ಆಮೇಲೆ ಹೋದಂಥ ಅನೇಕ ಮಹಾತ್ಮರು, ಈಗಾಗಲೇ ಹೆಸರು ಹೇಳಿದಂಥ ಅನೇಕ ಮಹಾತ್ಮರು, ಪ್ರಬಲ ಶ್ರೀಪಾದರವರು, ಮಹೇಶ್ ಯೋಗಿಯವರು ಮತ್ತು ಅನೇಕ ಮಂದಿ ಸಂತ ಪರಂಪರೆಯಲ್ಲಿ ಭಾರತದ ಆಧ್ಯಾತ್ಮಿಕ ಸಂಪತ್ತಿನ ಬಗ್ಗೆ ವಿಶ್ವದಲ್ಲಿ ಕುತೂಹಲವನ್ನು ಮೂಡಿಸಿದರು. ಆಚಾರ್ಯ ರಜನೀಶ್ ಅಂತೂ ಕೇವಲ ಆ ತಲೆಮಾರಿಗೆ ಮಾತ್ರ ಅಲ್ಲ, ಮುಂದಿನ ಎಲ್ಲ ತಲೆಮಾರಿನ ಗುರುಗಳಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಮತ್ತು ಕೇವಲ ಧರ್ಮಗ್ರಂಥಗಳಿದ್ದಂಥ ಆಚ ವಿಚಾರಗಳ ಸತ್ಯವನ್ನು ಅದನ್ನು ದರ್ಶನದ ಮೂಲಕ ಜನತೆಗೆ ತೋರಿಸಿದ್ದಾರೆ. ನಮ್ಮಲ್ಲಿ ಒಂದು ಜೈನ ಧರ್ಮದಲ್ಲಿ ಒಂದು ಮಾತಿದೆ, ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ ಅಂತ ಹೇಳಿ. ದರ್ಶನವನ್ನು ಮೊದಲು ಪಡ್ಕೊಳ್ಬೇಕು, ಆಮೇಲೆ ಜ್ಞಾನವನ್ನು ಪಡ್ಕೊಳ್ಬೇಕು, ಆಮೇಲೆ ಅದನ್ನು ಚಾರಿತ್ರ್ಯದಲ್ಲಿ ಅಳವಡಿಸಿಕೊಳ್ಬೇಕು. ಬಹುಶಃ ಈ ಎಲ್ಲ ಮಹಾತ್ಮರು ವಿದೇಶಗಳಿಗೆ ಹೋದಾಗ ವಿದೇಶಿಯರನ್ನು ಎದುರಿಸುವಂಥ ಅವರ ಎದೆಗಾರಿಕೆ, ಅವರ ಆತ್ಮವಿಶ್ವಾಸ, ತಮ್ಮ ಜ್ಞಾನದಲ್ಲಿದ್ದಂಥ ಸತ್ಯವನ್ನು ತಿಳಿಸುವಂಥ ಅವರ ಆತ್ಮವಿಶ್ವಾಸ, ಅವರ ವಿದ್ವತ್ತಿನಿಂದಾಗಿ ಅವರನ್ನೆಲ್ಲ ಮಣಿಸಿದರು. ಇವತ್ತು ವಿದೇಶದಲ್ಲಿ ಕುತೂಹಲಿಗಳು ಜಾಸ್ತಿ ಆಗಿದ್ದಾರೆ. ಅವರಿಗೆ ಬದುಕಿನ ಯಶಸ್ಸಿನ ಬಗ್ಗೆ, ಬದುಕುವ ಜಿ ರೀತಿ ನೀತಿಗಳ ಬಗ್ಗೆ ಕುತೂಹಲ ಜಾಸ್ತಿ ಆಗ್ತಾ ಹೋದ ಹಾಗೆ ಬಹುಶಃ ನಾವು ಕಳೆದ ಮುನ್ನೂರು ವರ್ಷದಿಂದ ಬೇರೆ ಬೇರೆ ದೇಶದವರು ಈ ದೇಶಕ್ಕೆ ಬಂದು ನಮ್ಮ ಹಿಂದೂ ಧರ್ಮದಿಂದ ಇತರ ಧರ್ಮಗಳಿಗೆ ಪರಿವರ್ತನೆ ಮಾಡ್ತಾರೆ ಅನ್ನುವಂಥ ಏನು ಭಯದಲ್ಲಿದ್ದೆವೋ ಇವ ಅದರ ಬದಲಾವಣೆಯಾಗಿ ಇವತ್ತು ವಿದೇಶಗಳಲ್ಲಿ ಯುರೋಪ್ ಇರ್ಬೋದು, ಅಮೆರಿಕ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಕೆನಡಾ ದೇಶ ಇರ್ಬೋದು, ಆಫ್ರಿಕಾ ದೇಶದಲ್ಲಿ ಕೂಡ, ಎಲ್ಲ ದೇಶಗಳಲ್ಲಿ ಕೂಡ ಹಿಂದೂ ಧರ್ಮದ ಬಗ್ಗೆ ಸತ್ ಕುತೂಹಲ ಅವರಿಗೆ ಬೆಳೆದಿದೆ, ಅವರಿಗೆ ಅಭಿಮಾನ ಬೆಳೆದಿದೆ ಮತ್ತು ತಿಳುವಳಿಕೆ ಬೆಳೆದಿದೆ. ವಿದೇಶಿಯರನ್ನು ಒಲಿಸುವುದು ಬಹಳ ಸುಲಭದ ಕೆಲಸ ಅಲ್ಲ. ಯಾಕೆಂದರೆ ನಾವು ಸಾಂಪ್ರದಾಯಬದ್ಧವಾಗಿ ಪ್ರಶ್ನಾತೀತವಾಗಿ ಶಾಸ್ತ್ರವನ್ನು ಒಪ್ಪಿಕೊಳ್ತಕ್ಕಂಥವ್ರು, ನಂಬಿಕೆಯನ್ನು ಒಪ್ಪಿಕೊಳ್ಳತಕ್ಕಂಥವ್ರು, ಆಚರಣೆಯನ್ನು ಒಪ್ಪಿಕೊಳ್ಳತಕ್ಕಂಥವ್ರು. ಆದರೆ ಅವರು ಹಾಗಲ್ಲ, ಪ್ರಶ್ನಿಸಿ ಅದನ್ನು ಒಪ್ಪಿಕೊಳ್ಳತಕ್ಕಂಥವ್ರು. ಒಂದು ಪುಸ್ತಕ ಬಂದಿದೆ, the monk who sold his Ferrari ಅಂತ. ಒಬ್ಬ ಸನ್ಯಾಸಿ ತನ್ನ ಫರಾರಿ ಕಾರು ಅಂತಂದರೆ ಬಹುಶಃ ಒಂದು ಐವತ್ತು ಕೋಟಿ ರೂಪಾಯಿಯ ಕಾರನ್ನು ಮಾರಿದ ಅನ್ನುವಂಥ ಒಂದು heading, the monk who sold the Ferrari ಅಂತ. ಅದರ ಕತೆ ಗುಟ್ಟೇನು ಅಂತಂದ್ರೆ, ಒಬ್ಬ ಅತ್ಯಂತ ವ್ಯಸ್ತ ಒಬ್ಬ ವಕೀಲ, ಒಬ್ಬ ಲಾಯರ್, ಆತ ಅಕಸ್ಮಾತ್ತಾಗಿ ಭಾರತ ದೇಶಕ್ಕೆ ಬರ್ತಾನೆ. ಒಂದೊಂದು ಕ್ಷಣಕ್ಕೂ ಕೂಡ ಅವನಿಗೆ ಎಷ್ಟೋ ಕೋಟಿ ರೂಪಾಯಿಯ ಅವನ ವೃತ್ತಿ ಜೀವನದಲ್ಲಿ ಆದಾಯ ಇರುತ್ತೆ. ಆದರೆ ಇಲ್ಲಿ ಬಂದು ಹಿಮಾಲಯದಲ್ಲಿ ಕೆಲವು ಸಂತರ ಜೊತೆಗೆ ಸಂಪರ್ಕ ಬಂದ ಮೇಲೆ ಆತನ ಇಡೀ ಚಿಂತನಾ ಧಾರೆ ಬದಲಾಗಿ, ವ್ಯಕ್ತಿತ್ವ ಬದಲಾಗಿ, ಆಸಕ್ತಿ ಬದಲಾಗಿ, ಕುತೂಹಲ ಬದಲಾಗಿ ಅವನು ಸನ್ಯಾಸಿಯಾಗಿ ಬಿಡ್ತಾನೆ. ಎಲ್ಲ ಸಂಪತ್ತನ್ನು ತ್ಯಾಗ ಮಾಡಿಬಿಡ್ತಾನೆ. ಕೊನೆಗೆ ಅವನೇ ಅವನ ಬಗ್ಗೆ ಒಂದು ಜೀವನ ಲೇಖನ ಬರ್ಕೊಳ್ತಾನೆ. ಅದ್ರಲ್ಲಿ ಏನು ಬರೀತಾನೆ ಅಂದರೆ, ನಾನು ಹೇಗೆ ಭಾರಿಯ ಭಾರತೀಯ ತತ್ವ ವಿಚಾರಗಳನ್ನು ನನ್ನ ಕುತೂಹಲ ತಣಿಸುವುದಕ್ಕಾಗಿ ಅಧ್ಯಯನ ಮಾಡಿ ನಾನು ಪರಿವರ್ತನೆ ಆಗಿದ್ದೇನೆ, ಈ ನಶ್ವರತೆಯನ್ನು ನಾನು ಗುರುತಿಸಿದ್ದೇನೆ, ಶಾಶ್ವತೆಯನ್ನು ನಾನು ತಿಳ್ಕೊಂಡಿದ್ದೇನೆ ಮತ್ತು ಮುಂದಿನ ನನ್ನ ಜೀವನ ಆದರ್ಶಗಳನ್ನು ನಾನು ಗುರುತಿಸಿಕೊಂಡಿದ್ದೇನೆ ಅಂಥೇಳಿ ಇವತ್ತು ಅತ್ಯಂತ ಹೆಚ್ಚು ಮಾರಾಟವಾಗತಕ್ಕಂಥ ಒಂದು ಪುಸ್ತಕಗಳ ಪಟ್ಟಿಯಲ್ಲಿ the monk who sold his Ferrari ಪುಸ್ತಕವು ಕೂಡ ಬಹಳ ವಿಶೇಷವಾಗಿ ಮಾರಾಟವಾಗತಕ್ಕಂಥ ಪುಸ್ತಕ. ಅಂದರೆ ಈ ಕುತೂಹಲವನ್ನು ತಣಿಸುವುದಕ್ಕಾಗಿ ನಮ್ಮ ಯಾರು ಪೂಜ್ಯ ಅನೇಕ ಮಂದಿ ಹಿರಿಯರು ಹೋಗಿದ್ದಾರೆ, ಅವರು ಅವರನ್ನು ಅಲ್ಲಿ ಬದಲಾವಣೆ ತಂದರು. ಇವತ್ತಲ್ಲಿ ಚರ್ಚುಗಳಿಗೆ ಹೋಗುವಂಥ ಜನರ ಸಂಖ್ಯೆ ಕಡಿಮೆ ಆಗಿದೆ. ನಾನೊಂದು ಹದಿನೈದು ವರ್ಷಕ್ಕೆ ಹಿಂದೆ ಅಮೆರಿಕಕ್ಕೆ ಹೋದಾಗ ಬೋರ್ಡ್ ಹಾಕಿದ್ರು, ಏನು ಅಂತಂದರೆ ಚರ್ಚಿಗೆ ಬನ್ನಿ, ನೀವು ಕೂಡ ಸಂತರಾಗಿ, ನೀವು ಕೂಡ ಆಧ್ಯಾತ್ಮ ವಿಚಾರದ ಕಡೆ ಗಮನ ಕೊಡಿ ಅಂತ. ಇವತ್ತು ಬೋರ್ಡ್ ಇಲ್ಲ, ಆದರೆ ಚರ್ಚ್ಗಳಿಗೆ ಜನ ಹೋಗದೆ ಆ ಚರ್ಚ್ಗಳನ್ನೇ ಮಾರಾಟ ಮಾಡ್ತಾ ಇದ್ದಾರೆ. ಎಷ್ಟೋ ಚರ್ಚ್ಗಳನ್ನು ನಮ್ಮ ಭಾರತೀಯರು ಖರೀದಿ ಮಾಡಿ ಅದನ್ನು ಪರಿವರ್ತನೆ ಮಾಡಿದ್ದಾರೆ. ಇವತ್ತು ಪೂಜ್ಯ ಪುತ್ತಿಗೆ ಶ್ರೀಗಳವರಲ್ಲಿ ಹೋದ ಮೇಲೆ ಬಹಳ ಶ್ರಮಪಟ್ಟು ಭಾರತೀಯ ತತ್ವ ವಿಚಾರಗಳನ್ನು ಅಲ್ಲಿ ಪ್ರಚ ಅಲ್ಲಿ ಪ್ರಚಾರ ಮಾಡಿದ್ದಾರೆ. ಇವತ್ತು ಕೇವಲ ಭಾರತೀಯರು ಮಾತ್ರ ಅಲ್ಲ, ಎಲ್ಲ ವಿದೇಶಿಯರು ಕೂಡ ಅವರ ಬಳಿಗೆ ಬರ್ತಾ ಇದ್ದಾರೆ. ನಾನು ಕಳೆದ ಬಾರಿ ಹೋದಾಗ ಅವರ ಆಶ್ರಮಕ್ಕೆ ಮಠಕ್ಕೆ ಹೋದಾಗ ಇಂಗ್ಲೀಷಿನಲ್ಲಿ ಸತ್ಯನಾರಾಯಣ ಪೂಜೆ ನಡೀತಾ ಇತ್ತು. ಅಂದರೆ ನಮ್ಮ ದೇಶೀಯರು ಮಾತ್ರ ಅಲ್ಲ, ಬೇರೆ ದೇಶೀಯರು ಬಂದು ಕೂಡ ಸತ್ಯನಾರಾಯಣ ಪೂಜೆಯನ್ನು ಅಲ್ಲಿ ಮಾಡಿಸ್ತಾ ಇದ್ರು. ಇಲ್ಲಿ ನಮ್ಮಲ್ಲಿ ನಾವು ಜಾತೀಯತೆಯಿಂದ ಗುರುತಿಸ್ಕೊಳ್ತೇವೆ, ನಮ್ಮ ಪ್ರಾದೇಶಿಕತೆಯಿಂದ ಗುರುತಿಸ್ಕೊಳ್ತೇವೆ. ಆದರೆ ವಿದೇಶಗಳಿಗೆ ಹೋದಾಗ ಅವೆಲ್ಲ ನಶ್ವರವಾಗ್ತದೆ, ಸಂಕೀರ್ಣವಾಗ್ತದೆ. ಉದಾಹರಣೆಗೆ ಪೂಜ್ಯ ಪೇಜಾವರ ಪೂಜ್ಯ ಪುತ್ತಿಗೆ ಶ್ರೀಗಳವರ ಮಠಕ್ಕೆ ಯಾರಾದರೂ ಬಂದರೆ ಅವರು ಭಾರತೀಯರು, ತೆಲುಗರು, ತಮಿಳರು, ಮಲಯಾಳಿಗಳು, ಗುಜರಾತಿಗಳು, ಇನ್ನೊಂದಲ್ಲ. ಅದೇ ರೀತಿಯಲ್ಲಿ ಅವರ ಬಳಿಯ ಬಂದಂಥ ಅಲ್ಲಿಯ ಭಾರತೀಯರು ಭಾರತೀಯರಾಗ್ತಾರೆ ವಿನಃ ಯಾವುದೋ ಒಂದು ಜಾತಿಯವರು, ಯಾವುದೋ ಒಂದು ವರ್ಗದವರು ಅನ್ನೋ ಭಾವನೆ ಬರೋದಿಲ್ಲ. ಹಾಗಾಗಿ ಅವರು ಪೂರ್ಣ ವಿಶ್ವಾಸವನ್ನು ತೆಗೆದುಕೊಳ್ಳೋದು ಕಷ್ಟ. ತೆಗೆದುಕೊಂಡ ಮೇಲೆ ಅವರು ನಮ್ಮ ಶಿಷ್ಯರಾಗಿಬಿಡ್ತಾರೆ. ಇವತ್ತು ನಾನು ಕಂಡ ಹಾಗೆ ಪುತ್ತಿಗೆ ಶ್ರೀಗಳವರನ್ನು ನಾವು ಇವತ್ತು ಸನ್ಮಾನ ಮಾಡುವುದಾದರೂ ಕೂಡ ಅವರು ಈಗ ಸಾಧಿಸಿದ ಸಾಧನೆ ಬಹಳ ಕಷ್ಟದ ದಾರಿಯಲ್ಲಿತ್ತು, ಸಂಕೀರ್ಣವಾದ ದಾರಿಯಲ್ಲಿತ್ತು. ಮತ್ತು ಅವರು ಮೊದಲು ಅಲ್ಲಿ ಹೋದಾಗ ಅವರು ಏನು ತಮ್ಮನ್ನು ತಾವು ಅಲ್ಲಿ ವ್ಯವಸ್ಥಿತವಾಗಿ ಆಶ ಮಠಗಳನ್ನು ಕಟ್ಟಿ ವ್ಯವಸ್ಥೆ ಮಾಡಿಕೊಳ್ಳಬೇಕಾದ್ರೆ ಅನೇಕ ಸವಾಲುಗಳಿತ್ತು, ಹಣಕಾಸಿನ ಕೊರತೆ ಇತ್ತು, ಹಣಕಾಸಿನ ಸಮಸ್ಯೆ ಇತ್ತು. ಅವುಗಳನ್ನೆಲ್ಲ ಹೇಗೋ ಸುಧಾರಿಸಿಕೊಂಡವರು ಛಲಬಿಡದ ತ್ರಿವಿಕ್ರಮನಂತೆ ಅವರು ಇವತ್ತು ಈ ಸಾಧನೆಯನ್ನು ಮಾಡಿದ್ದಾರೆ.
ಅವರ ಅವರು ನಾವು ಹೇಳಿದೆ ತ್ರಿವಿಕ್ರಮನಂತೆ ಅಂತ ಹೇಳಿ, ಹಾಗೆ ಮೊದಲು ಮೊದಲ ಹಂತದಲ್ಲಿ ಅಲ್ಲಿ ಸಂಪನ್ಮೂಲವನ್ನು ಕೂಡಿಸುವುದು ಕಷ್ಟ, ಭೂಮಿಯನ್ನು ಖರೀದಿಸುವುದು ಕಷ್ಟ, ಶಿಷ್ಯವರ್ಗವನ್ನು ಬೆಳೆಸುವುದು ಕಷ್ಟ. ಅದಲ್ಲದೆ ಅದರ ಜೊತೆಗೆ ಅನೇಕ ವಿಶ್ವದ ಭಾಗಗಳಿಗೆ ಹೋಗಿ ಅಲ್ಲಿ ಜನರನ್ನು ಆಕರ್ಷಣೆ ಮಾಡಿ ತಮ್ಮ ವಿದ್ವತ್ತು, ತಮ್ಮ ಪ್ರವಚನ ಮತ್ತು ತಮ್ಮ ಎಲ್ಲ ಅವರಿಗೆ ಬೇಕಾದಂಥ ಸಂಸ್ಕಾರವನ್ನು ಕೊಡುವ ಕಾರ್ಯಕ್ರಮದ ಮೂಲಕ ಅವರು ಆಕರ್ಷಣೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಪೂಜ್ಯ ಪುತ್ತಿಗೆ ಶ್ರೀಗಳವರನ್ನು ನಾವು ಸನ್ಮಾನಿಸ್ತೇವೆ. ಆದರೆ ನನಗೆ ಮತ್ತು ಪೂಜ್ಯ ಪೇಜಾವರ ಶ್ರೀಗಳವರಿಗೆ ಮತ್ತು ನಮ್ಮ ಕೆಲವರು ಅವರ ಪುತ್ತಿಗೆ ಶ್ರೀಗಳವರ ಆತ್ಮೀಯರಿಗೆ ಒಂದು ಗೊತ್ತಿದೆ, ಇವತ್ತಿನ ಈ ಸನ್ಮಾನ ಅವರಿಗೆ ಸಿಗಬೇಕಾಗಿದೆ. ಇದರ ಹಿಂದೆ ಅವರ ಅಪಾರವಾದ ತ್ಯಾಗ ಇದೆ, ಶ್ರಮ ಇದೆ, ಪರಿಶ್ರಮ ಇದೆ, ಸಾಹಸ ಇದೆ, ಸಾಧನೆ ಇದೆ ಮತ್ತು ಅನೇಕ ಅವರು ಕಷ್ಟದ ದಾರಿಯನ್ನು ಹಿಡಿದು ಇವತ್ತು ಯಶಸ್ಸಿನ ಶಿಖರಕ್ಕೆ ಅವರು ಮುಟ್ಟಿದ್ದಾರೆ ಅನ್ನುವಂಥದ್ದನ್ನು ನಾನಿಲ್ಲಿ ಹೇಳ ಬಯಸ್ತೇನೆ. ಆದರೆ ಇನ್ನೂ ಅವರು ಮುಟ್ಟಿದ ಗುರಿ ಎತ್ತರ ಅವರು ಹೋಗಬೇಕಾದ್ದು ಇನ್ನೂ ಬಹಳ ಇದೆ. ನಾನು ಕಂಡ ಹಾಗೆ ಇವತ್ತು ಅವರು ಸಾಧಿಸಿದ ದಾರಿ ಕೇವಲ ಒಂದು ಹತ್ತು ಅಂಶ ಮಾತ್ರ, ಆದರೆ ಇನ್ನೂ ತೊಂಬತ್ತು ಅಂಶ ಅವರು ಬೆಳೀಲಿಕ್ಕಿದೆ, ಬೆಳೆಯುವಂಥ ಅವಕಾಶ ಇದೆ. ಹಾಗಾಗಿ ಇವತ್ತು ನಮ್ಮ ಈಗೇನು ಅಮೆರಿಕದ ಅಲ್ಲಿದ್ದ ಶ್ರೀಯವರು ಡಾ ಹೇಳಿದರು ಹಾಗೆ ಒಂದು ರೀತಿಯಲ್ಲಿ ಅಲ್ಲಿಯ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಅವರು ಎಂದೂ ವಿಶ್ವಾಸಕ್ಕೆ ಘಾತ ಮಾಡೋದಿಲ್ಲ. ಆದರೆ ಅವರ ತೆಗೆದುಕೊಳ್ಳುವುದಕ್ಕೆ ಬೇಕಾದಂಥ ಶ್ರಮ ಮತ್ತು ಪರೀಕ್ಷೆಯಲ್ಲಿ ಅವರು ಒಂದು ಕೆಲವು ಪರೀಕ್ಷೆಗಳನ್ನು ಒಡ್ತಾರೆ. ಪರೀಕ್ಷೆಯಲ್ಲಿ ಒಡ್ಡುವಂಥದ್ದು ಪರೀಕ್ಷೆಯಲ್ಲಿ ಪಾಸಾಗುವಂಥ ಅಥವಾ ಅವರ ವಿಶ್ವಾಸ ಗಳಿಸುವಂಥ ಶ್ರಮ ವಹಿಸಿದರೆ ಮುಂದೆ ಯಶಸ್ಸು ಸಿಗುತ್ತೆ. ಹಾಗಾಗಿ ಇವತ್ತು ನಾನು ಮತ್ತೊಮ್ಮೆ ನಾನು ಕೂಡ ಇತ್ತೀಚೆಗೆ ಅಮೆರಿಕ ಒಂದು ತಿಂಗಳ ಹಿಂದೆ ಅಷ್ಟೇ ನಾನು ಅಮೆರಿಕಕ್ಕೆ ಹೋಗಿದ್ದೆ. ಪೂಜ್ಯ ಶ್ರೀಗಳವರ ಅಲ್ಲಿ ಆ ಮಠದ ಸ ಪ್ರತಿನಿಧಿ ಕೂಡ ಭೇಟಿಯಾಗಿದ್ದರು. ಅವರು ಅಮೆರಿಕದಲ್ಲಿ ಹೇಳ್ತಾರೆ, ಅಮೆರಿಕ ದೇಶ ಅಂತಂದರೆ ಭಾರತ ದೇಶದ ಮೂರು ಪಾಲು ದೊಡ್ಡದು, ಆದರೆ ಭಾರತ ದೇಶದಲ್ಲಿ ಅಮೆರಿಕದ ಮೂರು ಪಾಲು ಜನಸಂಖ್ಯೆ ಇದೆ ಅಂತ. ಭಾರತದ ಮೂರು ಪಾಲು ದೊಡ್ಡ ವಿಸ್ತಾರತೆಯಲ್ಲಿದೆ, ಭೂಮಿಯ ವಿಸ್ತಾರದಲ್ಲಿ, ಜನಸಂಖ್ಯೆಯಲ್ಲಿ ಅಮೆರಿಕದ ಮೂರು ಪಾಲು ಜನಸಂಖ್ಯೆ ಈ ಒಂದು ಪಾಲಿನಲ್ಲಿ ಇದೆ ಅಂತ. ಹಾಗಾಗಿ ಅಲ್ಲಿ ಹತ್ತು ಸಾವಿರ ಕಾರಿಗೆ ಒಬ್ಬ ಮನುಷ್ಯ ಸಿಗ್ತಾರೆ, ಇಲ್ಲಿ ಹತ್ತು ಸಾವಿರ ಮನುಷ್ಯರಿಗೆ ಒಂದು ಕಾರು ಸಿಗುತ್ತೆ, ಅಷ್ಟೇ ವ್ಯತ್ಯಾಸ. ಹಾಗಾಗಿ ಪುತ್ತಿಗೆ ಶ್ರೀಗಳವರ ಶ್ರಮವನ್ನು ನಾನು ಕಂಡಿದ್ದೇನೆ. ನಾನು ಮತ್ತೊಮ್ಮೆ ಇವತ್ತು ನೀವೆಲ್ಲರೂ ಅವರೆಲ್ಲ ನಮ್ಮ ನಾವು ಇವತ್ತೇನು ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ, ಇದು ಅವರ ಇಷ್ಟುವರೆಗೆ ಅವರು ಪಟ್ಟ ಪರಿಶ್ರಮಕ್ಕೆ ನಾವು ಕೊಡುವಂಥ ಗೌರವ ಇದು. ಆದರೆ ನನ್ನ ದೃಷ್ಟಿಯಲ್ಲಿ ಇನ್ನೂ ಅವರ ಏರ್ತಕ್ಕಂಥ ಶಿಖರ ಬಹಳ ಎತ್ತರ ಇದೆ. ಅದಕ್ಕೆ ಪೂರಕವಾಗಿ ನಾವು ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ವಿದೇಶಕ್ಕೆ ಹೋಗೋದು ಅಂತಂದರೆ ನಮ್ಮ ದೇಶದಲ್ಲಿ ಬಹಳ ದೊಡ್ಡ ವಿಷಯ. ಆದರೆ ಅಲ್ಲಿ ಹೋದಾಗ ಅವರು ಏನು ಶ್ರಮ ಪಡಬೇಕಾಗುತ್ತೆ, ಅವರು ಎಷ್ಟು ಅಲ್ಲಿ ಮಾಡಬೇಕಾಗುತ್ತೆ ಅನ್ನೋದನ್ನು ನಾವು ಯೋಚನೆ ಮಾಡಿದರೆ ಊಹಾತೀತವಾದಂಥದ್ದು. ಇವತ್ತು ನಮ್ಮ ಭಾರತೀಯರಲ್ಲಿ ಬಹಳ ಕುತೂಹಲಿಗಳಾಗಿದ್ದಾರೆ.
ನಮ್ಮ ಭಾರತೀಯ ಸಂಗೀತ, ಭಾರತೀಯ ಕಲೆ, ಭಾರತೀಯ ಶಾಸ್ತ್ರ, ಭಾರತೀಯ ವೈದ್ಯ ಪ್ರತಿಯೊಂದಕ್ಕೂ ಅಲ್ಲಿ ಹೆಚ್ಚಿನ ಇವತ್ತು ಕುತೂಹಲ ಮತ್ತು ಬೆಲೆ ಬರ್ತಾ ಇದೆ. ನಮ್ಮ ದೇಶದಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ನಿಮಗೆ ಭಾರತೀಯತೆಯನ್ನು ವಿದೇಶಗಳಲ್ಲಿ ನೋಡುವ ಅವಕಾಶವಿದೆ. ಈ ಸೇವಾ ಕಾರ್ಯದಲ್ಲಿ ಪೂಜ್ಯ ಪುತ್ತಿಗೆ ಶ್ರೀಗಳವರಿಗೆ ಯಶಸ್ಸು ದೊರಕಲಿ, ನಮ್ಮೆಲ್ಲರ ಪ್ರಾರ್ಥನೆ ಅವರಿಗೆ ಶಕ್ತಿಯನ್ನು ಕೊಡಲಿ ಅಂತೇಳಿ ಪ್ರಾರ್ಥಿಸಿ ಪೂಜ್ಯ ಪೇಜಾವರ ಶ್ರೀಗಳ ಸನ್ನಿಧಾನದಲ್ಲಿ ಅವರಿಗೆ ಅಭಿನಂದನೆ ನಡೀತಕ್ಕಂಥದ್ದು ಬಹಳ ಗೌರವದ ವಿಷಯ. ಪೂಜ್ಯ ಪೇಜಾವರ ಶ್ರೀಗಳವರು ಯಾವಾಗಲೂ ಒಂದು ಕೈಯಲ್ಲಿ ಆಶೀರ್ವಾದ ಅಭಯಹಸ್ತ, ಇನ್ನೊಂದು ಆ ಕೈಯಲ್ಲಿ ಸ್ವಲ್ಪ ಬೆತ್ತವನ್ನು ಹಿಡ್ಕೊಂಡಿರ್ತಾರೆ, ಅದು ಒಳ್ಳೆಯದು. ಇನ್ನು ಮೇಲೆ ಕೂಡ ಎರಡೂ ಬೇಕು ಅವರ ಕೈಯಲ್ಲಿ. ಒಂದು ಕೈಯಲ್ಲಿ ಆಶೀರ್ವಾದದ ಹಸ್ತ ಇರಬೇಕು, ಇನ್ನೊಂದು ಕೈಯಲ್ಲಿ ಬೆತ್ತವೂ ಇರಬೇಕು. ಯಾಕೆಂದರೆ ನಮ್ಮ ಎಲ್ಲ ಸಂಪ್ರದಾಯಗಳು, ಸಂಸ್ಕಾರಗಳು, ಶಾಸ್ತ್ರೀಯ ರೀತಿಯಾದಂಥ ಎಲ್ಲ ಆಚಾರ ವಿಚಾರಗಳನ್ನು ನಾವು ಉಳಿಸ್ಕೊಳ್ಳೇಬೇಕು, ಅದಕ್ಕೆ ಲಘು ಆಗಲೇಬಾರ್ದು. ಅದರ ಜೊತೆಗೆ ಅಮೆರಿಕಕ್ಕೆ ನಮ್ಮ ಪುತ್ತಿಗೆ ಶ್ರೀಗಳು ಹೋದರು ಅಂತೇಳಿ ನಮ್ಮ ಅವರ ಹಿಂದೆ ಒಂದು ಹತ್ತು ಜನ ಸ್ವಾಮಿಗಳು ಹೋಗಲಿಕ್ಕೂ ಸಾಧ್ಯವಿಲ್ಲ. ಯಾಕೆಂದರೆ ಆ ಸಂಯಮ, ಶಿಸ್ತು, ನಿಯಮ ಇದ್ದವರು ಮಾತ್ರ ಆ ಕಾರ್ಯಕ್ಕೆ, ಯಾರಿಗೆ ಜಾತಕದಲ್ಲೂ ಯೋಗ ಇರಬೇಕು, ಅದರ ಜೊತೆಗೆ ವ್ಯಕ್ತಿತ್ವದಲ್ಲೂ ಬಾ ಯೋಗ ಇರಬೇಕು, ಎರಡೂ ಮಾಡಬೇಕು. ಅದಕ್ಕಾಗಿ ಪೂಜ್ಯ ಪೇಜಾವರ ಶ್ರೀಗಳವರು ಕೆಲವು ಬಾರಿ ಅವರ ನಡವಳಿಕೆ ನಮಗೆ ಕಠಿಣ ಅಂತ ಅನಿಸಿದರೂ ಅದು ಅನಿವಾರ್ಯವಾಗುತ್ತೆ. ಪೂಜ್ಯರು ಹಾಗೇ ಇರಬೇಕು, ಒಂದು ಕೈಯಲ್ಲಿ ಆಶೀರ್ವಾದ, ಇನ್ನೊಂದು ಕೈಯಲ್ಲಿ ದಂಡ ಹಿಡ್ಕೊಂಡಿರಲೇಬೇಕು ಅಂತ ಹೇಳಿ ಅವರನ್ನು ನಮಸ್ಕರಿಸಿ ಎಲ್ಲರಿಗೂ ಶುಭವನ್ನು.